Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ನಾನು ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿಂದು ಲಾಗ್ ಏನಪ್ಪ ಅಂತ ಅಂದರೆ, ನಾನು ಸೀಮಂತದ್ದು ಫೋಟೋಸ್ ಹಾಕಿ ಯಾಕೆ ಲಾಗ್ ಮಾಡ್ತಾಯಿದ್ದೀನಿ ಅಂತ ಅಂದರೆ, ಸೊ ನನ್ನ ಸೀಮಂತದ್ದು ನಾನು ಯಾವುದೇ ವಿಡಿಯೋಸ್ ಆಗಲಿ ಕ್ಲಿಪ್ಪಿಂಗ್ಸ್ ಆಗಲಿ ನಾನು ತೊಗೊಳಕ್ಕಾಗಿಲ್ಲ. ಸೊ ನನಗೆ ಐಡಿಯಾನೇ ಇರಲಿಲ್ಲ ಲಾಗ್ ಮಾಡಬೇಕು ಅಂತ. ಸೊ ಈಗ ಲಾಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಇರೋದು ನಾನು. ಸೊ ಅದಕ್ಕೆ ನನ್ನ ಹತ್ರ ಇರುವಂಥ ಫೋಟೋಸ್ನೇ ಹಾಕಿ ನಾನು ವಾಯ್ಸ್ ಓವರ್ ಯಾಕಪ್ಪ ಕೊಡ್ತಾಯಿದ್ದೀನಿ ಅಂತ ಅಂದರೆ, ಹೋಗ್ತಾ ಹೋಗ್ತಾ ಹೇಳ್ತೀನಿ. ಸೊ ಅದಕ್ಕೆ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ಪ್ರತಿಯೊಬ್ಬರಿಗೂ thanks ಅಂತ ಹೇಳ್ತೀನಿ. ಹಾಗೆ ನನ್ನ ಹತ್ರ ಇರುವಂಥ ಫೋಟೋಸ್ನೇ ನಾನು ಹಾಕಿ ನಿಮ್ಮ ಕ್ವಶನ್ಗಳಿಗೆ ನಾನು ಆನ್ಸರ್ ಮಾಡ್ತೀನಿ. ಸೊ ನನಗೆ ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ಕ್ವಶನ್ ಕೇಳಿದ್ದೀರಾ, ಅಕ್ಕ ಸ್ಯಾರಿ ಎಲ್ಲಿ ಬೈ ಮಾಡಿದ್ರಿ, ಮತ್ತು ನಿಮಗೆ ಮೇಕವರ್ ಮಾಡಿದ್ದು ಯಾರು, ಹಾಗೆ ನಿಮ್ಮ ಹೇರ್ ಸ್ಟೈಲು ತುಂಬಾ ಚೆನ್ನಾಗೈತೆ, ಸೊ ಯಾರಕ್ಕ ಹಾಕಿದ್ದು ಅಂತ ತುಂಬ ಜನ ನನಗೆ ಮೆಸೇಜ್ ಮಾಡಿ ಹೇಳಿದ್ದೀರ. ಸೊ ಅದಕ್ಕೆ ನಾನು ಎಲ್ಲ ಇವತ್ತು ಆನ್ಸರ್ ಮಾಡ್ತೀನಿ. ಸೊ ನನ್ನ ಹತ್ರ ಇರುವಂಥ ಫೋಟೋಸ್ನ ಹಾಕಿ ನಾನು ಆನ್ಸರ್ ಮಾಡ್ತೀನಿ. ನನಗೆ ಮಾಡಿದ್ದು ಮೇಕವರ್ ಬಂದು ಮೇಕವರ್ ಬೈ ಶ್ರೀ ಅಂತ. ಸೊ ಇವರು ತುಂಬಾ ಚೆನ್ನಾಗಿ ಮಾಡಿಕೊಡ್ತಾರೆ ಮೇಕಪ್ಪ. ಹಾಗೆ ನಾನು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ನೋಡಬೇಕಾದ್ರೆ ಇವ್ರ ಅಕೌಂಟ್ ಸಿಕ್ತು. ಸೊ ನಾನು ಹೋಗಿ ಚೆಕ್ ಮಾಡಿದೆ, ಎಲ್ಲ ಮೇಕಪ್ಪು ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ತುಂಬ ಅಡ್ಜಸ್ಟ್ ಆಗೋ ಥರ ಮಾಡಿದರು. ಅದಕ್ಕೆ ನನಗೆ ಇವ್ರ ಮೇಕಪ್ಪು ತುಂಬಾ ಇಷ್ಟ ಆಗಿ ನಾನು ಇವ್ರನ್ನ ಬುಕ್ ಮಾಡಿದೆ. ಸೊ ನಿಮಗೂ ಇವ್ರ ಮೇಕಪ್ಪು ಬೇಕು ಅಂತ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಇವ್ರನ್ನ ಲಿಂಕ್ನ ಹಾಕಿರ್ತೀನಿ, ನೀವು ಹೋಗಿ ಚೆಕ್ ಮಾಡ್ಬೋದು. ಹಾಗೆ ನಾನು ಇವ್ರನ್ನ ಫೋನ್ ನಂಬರು ಸಹ ಹಾಕಿರ್ತೀನಿ, ನೀವು ಹೋಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಯಾವುದೇ ಫಂಕ್ಷನ್ ಆಗಲಿ ನಿಮ್ಮ ಮನೆ ಹತ್ರನೇ ಬಂದು ಮಾಡಿಕೊಡ್ತಾರೆ. ಸೊ ನೀವು ಲೊಕೇಶನ್ ಕಳಿಸ್ಕೊಟ್ರೆ ಅವ್ರು ನಿಮ್ಮ ಮನೆ ಹತ್ರ ಬಂದು ಮಾಡಿಕೊಡ್ತಾರೆ. ಸೊ ಇವರು ತುಂಬಾ ಚೆನ್ನಾಗಿ ಮಾಡಿಕೊಟ್ರು ಮೇಕಪ್ಪು. ನನಗಂತೂ ತುಂಬಾ ಇಷ್ಟ ಆಯಿತು. ಕ್ಯೂಟ್ ಕ್ಯೂಟಾಗಿ ಕಾಣ್ತಿದ್ದೆ ಮತ್ತು ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಿತ್ತು ಫೋಟೋಸಲ್ಲೆಲ್ಲ, ನೀವೇ ನೋಡ್ತಾ ಇರ್ಬೋದು. ಬಬಲ್ಸ್ ಬಬಲ್ಸ್ ಥರ ಕೆನ್ನೆಗಳು ಚೆನ್ನಾಗಿ ಕಾಣ್ತಿದೆ. ಸೊ ನನ್ನ ಸೀಮಂತಕ್ಕೆ ಬಂದವರೆಲ್ಲ ಚೆನ್ನಾಗೇ ಮೇಕಪ್ ಮಾಡಿದ್ದಾರೆ ಅಂತ ಎಲ್ಲ ಹೇಳಿದ್ರು. ಹಾಗೆ ನನ್ನ ಹೇರ್ ಸ್ಟೈಲು ತುಂಬಾ ಚೆನ್ನಾಗೈತೆ ಅಂತ ಎಲ್ಲರೂ ಕೇಳಿದರು. ಸೊ ಈ ಹೇರ್ ಬಂದು ನನ್ನ ಹೇರೇ, ನಾನು ಚೌಲಿ ಏನೂ ಹಾಕಿಸ್ಕೊಂಡಿಲ್ಲ. ಸೊ ಅಲ್ಲಿ 3 ಸ್ಟೆಪ್ಪು ಬಂದೈತಲ್ಲ ಹಿಂದ್ಗಡೆ, ಅದು ಮಾತ್ರ ಅವರೇ ಹಾಕ್ಕೊಟ್ಟಿರೋದು. ಇನ್ನು ಮಿಕ್ಕಿರೋದೆಲ್ಲ ನನ್ನ ಹೇರ್ ಸ್ಟೈಲಲ್ಲೇ ಮಾಡಿಕೊಟ್ಟಿದ್ದು. ಇವರು ಹೇರ್ ಸ್ಟೈಲ್ ಬಂದು mehandhi stories by Janhvi ಅಂತ ಐತೆ. ನಾನು ಈ ಲಿಂಕ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಹೋಗಿ ಚೆಕ್ ಮಾಡ್ಬೋದು. ಇವರು ಮೆಹಂದಿಯಲ್ಲಿ ಅಂತ ಫೇಮಸ್ಸು, ತುಂಬಾ ಫೇಮಸ್ಸು ಮೆಹಂದಿಲಿ. ಸೊ ತುಂಬ ಚೆನ್ನಾಗಿ ಹಾಕ್ಕೊಡ್ತಾರೆ ಮೆಹಂದಿನ. ನೀವು ಯಾವ ಥರ ಕೇಳ್ತೀರ, ನೀವು ಯಾವ ಥರ ಡಿಸೈನ್ ಬೇಕು ಅದೇ ಥರ ಅಚ್ಚೆ ಹಿಡ್ದಂಗೆ ಹಾಕ್ಕೊಡ್ತಾರೆ.
ಸೊ ನನಗಂತೂ ಇವ್ರ ಮೆಹಂದಿ ಅಂದರೆ ತುಂಬಾ ಇಷ್ಟ ಆಗಿತ್ತು. ಸೊ ನನಗೆ ಮೆಹಂದಿ ಹಾಕಿಸ್ಕೊಂಡಾಗ ಇವ್ರದ್ದು ಅಷ್ಟು ಪರಿಚಯ ಇರಲಿಲ್ಲ. ಸೊ ಅದಕ್ಕೆ ನಾನು ಮೆಹಂದಿನ ಇವ್ರ ಕೈಲಿ ಹಾಕಿಸ್ಕೊಳ್ಳಿಲ್ಲ. ಇಲ್ಲ ಅಂತ ಅಂದರೆ ನಾನು ಮೆಹಂದಿನೂ ಇವ್ರ ಕೈಲೇ ಹಾಕಿಸ್ಕೊತಿದ್ದೆ. ಸೊ ತುಂಬಾ ಚೆನ್ನಾಗಿ ಹಾಕ್ಕೊಡ್ತಾರೆ ಮೆಹಂದಿನ. ಅವರೇ ಓನ್ ಮೆಹಂದಿನ ತಯಾರಿಸಿ ಮೆಹಂದಿ ಹಾಕ್ಕೊಡ್ತಾರೆ. ನಿಮಗೆ ಯಾರಿಗಾದ್ರೂ ಬೇಕು ಅಂತ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಅವ್ರನ್ನ ಲಿಂಕ್ನ ಆ್ಯಡ್ ಮಾಡಿರ್ತೀನಿ. ಪ್ಲೀಸ್ ಹೋಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನಾನು ಫೋನ್ ನಂಬರು ಸಹ ಹಾಕಿರ್ತೀನಿ. ಸೊ ನೀವು ನೋಡ್ತಾ ಇರ್ಬೋದು ನನ್ನ ಮೇಕಪ್ಪು ಎಷ್ಟು ಚೆನ್ನಾಗಿ ಬಂದೈತೆ ಅಂತ. ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ಅದನ್ನು ತೊಳಿಬೇಕಾದ್ರೆ ನನಗೆ ಎಷ್ಟು ಬೇಜಾರಾಯಿತು ಅಂತ ಅಂದರೆ, ಸೊ ಇಷ್ಟು ಚೆನ್ನಾಗಿರೋ ಮೇಕಪ್ಪು ಹೇಗೆ ತೊಳೀಲಿ ಅನ್ನೋದೇ ನನಗೆ ಬೇಜಾರಾಗಿತ್ತು. ಸೊ ನನ್ನ ಮದುವೆಲೂ ತುಂಬಾ ಚೆನ್ನಾಗಿ ಮಾಡಿಕೊಟ್ಟಿದ್ರು. ಸೊ ಅದಕ್ಕಿಂತ ಇದು ಈ ಮೇಕಪ್ಪು ನನಗೆ ತುಂಬಾ ಇಷ್ಟ ಆಯಿತು. ಎಲ್ಲರೂ ತುಂಬಾ ಚೆನ್ನಾಗೈತೆ ಅಂತಲೂ ಹೇಳ್ತಿದ್ರು. ಹಾಗೆ ಮೇಕವರ್ ಬೈ ಶ್ರೀ ಮತ್ತು ಮೆಹಂದಿ ಸ್ಟೋರ್ ಬೈ ಜಾನ್ವಿ ಅಕ್ಕ ಇಬ್ರಿಗೂ ನಾನು thanks ಅಂತ ಹೇಳ್ತೀನಿ. ಈ ಮೇಕಪ್ಗೆ ಅವ್ರ ಸಪೋರ್ಟು ತುಂಬಾ ಇತ್ತು. ಸೊ ಚೆನ್ನಾಗಿ ಮಾಡಿಕೊಟ್ರು ಫೈನಲಿ. ಸೊ ಅದಕ್ಕೆ ನನಗೆ ತುಂಬಾ ಇಷ್ಟ ಆಯಿತು. ಸೊ ಅವ್ರಿಗೆ ಇಬ್ರಿಗೂ thanks ಅಂತ ಹೇಳ್ತೀನಿ. ಹಾಗೆ ನಾನು ಹಾಕಿರುವ ಸೆಟ್ಟು ಸಹ ಅವ್ರದ್ದೇ. ಸೊ ಅವ್ರ ಹತ್ರ ಇಲ್ಲ ಅಂತ ಗೊತ್ತಿರಲಿಲ್ಲ, ನನ್ನ ಹತ್ರ ಇದೆ ಅಂತ ಅಂದ್ಕೊಂಡಿದ್ದೆ. ಸೊ ಕೇಳಿದೆ, ಅಕ್ಕ ನಿಮ್ಮ ಹತ್ರ ಸೆಟ್ಟಿದ್ರೆ ಕೊಡಿ ಅಂತ. ಅವ್ರು ಇಲ್ಲ ಕಣಪ್ಪ, ನಮ್ಮ ಹತ್ರ ಇರೋದೇ ಎರಡು ಅಂತ ಅಂದರು. ಸೊ ಅದಕ್ಕೆ ನಾನು ಇದನ್ನು ಚಾಯ್ಸ್ ಮಾಡಿಕೊಂಡೆ. ನನ್ನ ಸ್ಯಾರಿಗೆ ಸೂಟ್ ಆಯಿತು, ಚೆನ್ನಾಗೂ ಕಾಣ್ತು ಅಂದ್ಬಿಟ್ಟು ನಾನು ಇದನ್ನು ಸೂಟ್ ಮಾಡಿಕೊಂಡೆ. ಸೊ ನೆಕ್ಸ್ಟು ಬಂದು saree price ಕೇಳ್ತಿದ್ರಿ, ಎಲ್ಲ ತುಂಬಾ ಕೇಳ್ತಿದ್ರಿ. ಸೊ ಈ saree price ಬಂದು 10K, ಇನ್ನೊಂದು ರೂಪಾಯಿ ಕಮ್ಮಿ 10K. ಇದು ಮೈಸೂರು ಸಿಲ್ಕ್ ಸ್ಯಾರಿ, ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ, 3D sari ಅಂತ. ಈಗ ತುಂಬಾ ಟ್ರೆಂಡಿಂಗ್ ಸ್ಯಾರಿ ಆಗೈತೆ ಇದು. ಸೊ ನನ್ನ ಹತ್ರ ಈ ಥರ ಒಂದು ಇರಲಿಲ್ಲ ಅಂತ ಅಂದ್ಬಿಟ್ಟು ನಾನು ಈ ಥರ ಸ್ಯಾರಿನ ಬೈ ಮಾಡಿದೆ. ಹಾಗೆ ಈ ಸ್ಯಾರಿ ಎಲ್ಲಿ ತೊಗೊಂಡಿದ್ದು ಅಂತ ಅಂದರೆ ಮೈಸೂರಲ್ಲಿ. ಮೈಸೂರು ಸ್ಯಾರಿಲಿ ಫೇಮಸ್ ಅಲ್ವಾ, ಸೊ ಅದಕ್ಕೆ ನನಗೆ ಮೈಸೂರಲ್ಲೇ ತಂದು ಕೊಟ್ಟರು. ನಮ್ಮ ಅತ್ತೆಯವ್ರ ಅಕ್ಕನ ಮಕ್ಕಳು ಇಬ್ಬರು ಹೋಗಿ ಚಾಯ್ಸ್ ಮಾಡ್ಕೊಂಡು ತಂದು ಕೊಟ್ಟರು. ನಂಗೆ ಸ್ಯಾರಿನೂ ಇಷ್ಟ ಆಯಿತು. ಹಾಗೆ ನೀವು ಕೇಳಿರುವಂಥ ಕ್ವಶನ್ಗೆ ನಾನು ಆನ್ಸರ್ ಮಾಡಿದ್ದೀನಿ. ಸೊ ನನ್ನ ಸೀಮಂತ ಎಲ್ಲ ಆದಮೇಲೆ ಫೋಟೋಸು ವೀಡಿಯೋಸು ಏನಿರುತ್ತೆ ಶಾರ್ಟ್ ವೀಡಿಯೋಸ್ನೆಲ್ಲ ನಾವು ಮಾಡಿಕೊಂಡು ಸ್ವಲ್ಪ ಸ್ವಲ್ಪ. ಹಾಗೆ ನಾವು ಆಚೆ ಹೋಗಿದ್ದು, ಅಲ್ಲೂ ಸ್ವಲ್ಪ ಫೋಟೋಸು ಮತ್ತು ರೀಲ್ಸ್ ಮಾಡಿಕೊಂಡು ಶಾರ್ಟ್ ವೀಡಿಯೋಸ್ ಎಲ್ಲ ಮಾಡಿಕೊಂಡು. ಸೊ ಟೈಮ್ ಆಗಿಬಿಟ್ಟಿತ್ತು ನನ್ನ ಕುಂಡಿಸೋಕ್ಕೆ. ಸೊ ನಾನು ಅಷ್ಟಾಗಿ ಫೋಟೋಸು ವೀಡಿಯೋಸ್ ಎಲ್ಲ ತೊಗೊಳಕ್ಕಾಗಲಿಲ್ಲ, ಎಷ್ಟು ಬೇಕೋ ಅಷ್ಟನ್ನು ತೊಗೊಂಡು ಬಂದು. ಇವ್ರು ಬಂದು ವಾಕ್ಯ ಅಂತ. ಸೊ ಇವ್ರದ್ದು YouTube channel ಇದೆ, ವಾಕ್ಯ ಬಿ ಗೌಡ ಅಂತ. ಸೊ ಹೋಗಿ ಇವ್ರ ಚಾನಲ್ಗೂ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತೀನಿ. ಇವರು ತುಂಬಾ ನಿಮಗೆ ಗೋಲ್ಡು ಏನು ಬೇಕು ಅದನ್ನು ತುಂಬ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾರೆ, ಗೋಲ್ಡದ್ದು ಬಗ್ಗೆನೇ ಹೇಳ್ತಾರೆ ಜಾಸ್ತಿ. ಇವ್ರದ್ದು ಯೂಟ್ಯೂಬ್ ಚಾನಲ್ ಇದೆ. ಸೊ ಇವರು ಗೋಲ್ಡನ್ನ ಜಾಸ್ತಿ ವೇರ್ ಮಾಡೋದ್ರಿಂದ ಗೋಲ್ಡ್ ಬಗ್ಗೆ ಹೇಳ್ತಾರೆ, ನೀವು ಹೋಗಿ ಚೆಕ್ ಮಾಡ್ಬೋದು. ನನ್ನ ಸೀಮಂತ ಎಲ್ಲ ಆದಮೇಲೆ ಕೇಕ್ ಕಟ್ ಮಾಡಿದ್ರು ಒಂದು ಚಿಕ್ಕದು.
ಕೇಕೆಲ್ಲ ಕಟ್ ಮಾಡಾದಮೇಲೆ ಇವರು ಬಂದು ವಾಕ್ಯ ಅಂತಾರಲ್ಲ, ಅವ್ರ ಮಗಳು ಇವರು. ಅವಳು ನಮ್ಮನ್ನೇ ನೋಡ್ತಿದ್ಲು. ಸೊ ಅವಳನ್ನು ಕರ್ಕೊಬಂದು ನಾವು ಕೇಕ್ ಕಟ್ ಮಾಡ್ದೋ. ಅದನ್ನೆಲ್ಲ ಆದಮೇಲೆ ಇನ್ನೂ ಸ್ವಲ್ಪ ರೀಲ್ಸ್ ಮಾಡ್ಕೋಬೇಕಿತ್ತು, ರೀಲ್ಸ್ ಎಲ್ಲ ಮಾಡಿಕೊಂಡು. ಸೊ ನನ್ನ ಸೀಮಂತ ತುಂಬಾ ಚೆನ್ನಾಗೇ ಆಯಿತು. ತುಂಬಾ ಚೆನ್ನಾಗಿ ಮಾಡಿಕೊಟ್ರು ನಮ್ಮ ಮನೆಯವರು. ನನಗೆ ತುಂಬಾ ಇಷ್ಟ ಆಯಿತು. ನಾನು ಹೇಗೆ ಸೀಮಂತ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ನೋ ಹಾಗೆ ಮಾಡಿಕೊಟ್ರು. ನನಗೆ ಒಂದು ಬ್ಯಾಕ್ಗ್ರೌಂಡ್ ಆಗಿರ್ಬೋದು, ನನ್ನ ಮೇಕಪ್ಪು, ನನ್ನ ಸ್ಯಾರಿ ಎಲ್ಲ ನನ್ನ ಇಷ್ಟ ಆದಂಗೆ ಮಾಡಿಕೊಟ್ರು. ನನಗಂತೂ ತುಂಬಾ ಇಷ್ಟ ಆಯಿತು. ಈ ಥರ ನನಗೆ ಒಂದು ಫ್ಯಾಮಿಲಿ ಸಿಕ್ಕೈತೆ. ಸೊ I am happy ಅಂತಲೇ ಹೇಳ್ತೀನಿ. ನನಗೆ ತುಂಬಾ ಖುಷಿ ಆಯಿತು. ತುಂಬಾ ಸಪೋರ್ಟ್ ಮಾಡ್ತಾರೆ. ಸೊ ನನ್ನ ಫ್ಯಾಮಿಲಿಯಲ್ಲೂ ರೀಲ್ಸ್ ಮಾಡ್ತಾರೆ. ಎಲ್ಲ ನನ್ನ ಥರನೇ ಅವರೇ ಅಂತಲೇ ಹೇಳ್ತೀನಿ ನನ್ನ ಫ್ಯಾಮಿಲೀಲಿ. ನನಗೆ ರೀಲ್ಸ್ ಎಲ್ಲ ಮಾಡಾದಮೇಲೆ ನಾವು ಊಟ ಎಲ್ಲ ಮಾಡ್ಕೊಬಂದು, ಸೊ ನನಗಂತೂ ತುಂಬ ಸುಸ್ತಾಗ್ಬಿಟ್ಟಿತ್ತು. ಇನ್ನು ಊಟ ಮಾಡ್ಕೊಬಂದು ನಾವು ಇನ್ನು ಹೊರಡಬೇಕಿತ್ತು. ಹಾಗೆ ನನ್ನ ಹತ್ರ ವೀಡಿಯೋಸು, ಫೋಟೋಸು ಇರುವಂಥ ಹಾಕಿ ನಾನು ವಾಯ್ಸ್ ಓವರ್ ಕೊಟ್ಟು ನಿಮ್ಮ ಕ್ವಶನ್ಗೆ ನಾನು ಆನ್ಸರ್ ಮಾಡಿದ್ದೀನಿ. ಸೊ I hope ಈ ವಿಡಿಯೋ ನಿಮ್ಗೆ ಇಷ್ಟವಾಗೈತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಒಂದು ಲೈಕು, ಶೇರು, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಸೊ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. Bye, love you all.